ವಿಶ್ವಸಂಸ್ಥೆಯು ಬಹುತೇಕ ರಾಷ್ಟ್ರಗಳನ್ನು ಪ್ರತಿನಿಧಿಸುವ ಅಂತಾರಾಷ್ಟ್ರೀಯ ಸಂಘಟನೆಯಾಗಿದೆ. ಇದು ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆ, ರಾಷ್ಟ್ರ ರಾಷ್ಟ್ರಗಳ ನಡುವೆ ಸಹಕಾರ ಸಾಧಿಸುತ್ತಾ ಬಂದಿದೆ. ವಿಶ್ವಸಂಸ್ಥೆಯ ಒಂದು ಉದ್ದೇಶ ಏನಾಗಿತ್ತಂದ್ರೆ ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡುವುದು, ರಾಷ್ಟ್ರ ರಾಷ್ಟ್ರಗಳ ನಡುವೆ ಸಹಭಾಗಿತ್ವವನ್ನು ಬೆಳೆಸಿಕೊಳ್ಳುವುದು ಇದರ ಉದ್ದೇಶ ಆಗಿರ್ತೈತಿ. ಭಾರತವು ವಿಶ್ವಸಂಸ್ಥೆಯ ಮೂಲ 51 ಸದಸ್ಯ ರಾಷ್ಟ್ರಗಳಲ್ಲಿ ಒಂದಾಗಿದೆ.
ಪಾರ್ಸೆಲ್ ತೆಗೀರಿ.
ಸದಸ್ಯ ರಾಷ್ಟ್ರಗಳಲ್ಲಿ ಭಾರತ ಕೂಡ ಒಂದಾಗೈತಿ. ಭಾರತವು ಜನವರಿ 1, 1942ರಲ್ಲಿ ವಾಷಿಂಗ್ಟನ್ನಲ್ಲಿ ವಿಶ್ವಸಂಸ್ಥೆಯ ರಚನೆಗೆ ಸಹಿ ಮಾಡಿದ ರಾಷ್ಟ್ರವಾಗಿದೆ.
ಪಾರ್ಸೆಲ್.
ವಿಶ್ವಸಂಸ್ಥೆಯ ರಚನೆಯಾದ ವಾಷಿಂಗ್ಟನ್ನಲ್ಲಿ ಜನವರಿ 1, 1942ರಲ್ಲಿ ಭಾರತ ಕೂಡ ಸಹಿ ಹಾಕಿದ ರಾಷ್ಟ್ರವಾಗೈತಿ. ನೆಕ್ಸ್ಟ್ ಬಂದ್ರ ವಿಶ್ವಸಂಸ್ಥೆಯಲ್ಲಿ ಭಾರತದ ಪಾತ್ರ. ಭಾರತವು ವಿಶ್ವಸಂಸ್ಥೆಯ ಸದಸ್ಯತ್ವ ಹೊಂದಲು ಪ್ರಮುಖ ಕಾರಣವೇನೆಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡುವ ನಂಬಿಕೆಯಿಂದ ಹಾಗೂ ಶೀತಲ ಸಮರ ಸಂದರ್ಭಗಳಲ್ಲಿ ವಿಶ್ವ ಮಟ್ಟದಲ್ಲಿನ ಯುದ್ಧ ಮತ್ತು ಕಲಹಗಳನ್ನು ತೊಡೆದು ಹಾಕುವುದಾಗಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡುವುದು, ಶೀತಲ ಸಮರಂತ ಯುದ್ಧಗಳನ್ನು ತಡೆಗಟ್ಟುವುದು ವಿಶ್ವಸಂಸ್ಥೆಯ ಒಂದು ಧ್ಯೇಯ ಆಗಿರ್ತೈತಿ. ವಿಶ್ವಸಂಸ್ಥೆಯ ಸದಸ್ಯತ್ವದಿಂದ ಇದು ಅಂತಾರಾಷ್ಟ್ರೀಯ ವಿಚಾರಗಳಲ್ಲಿ ಸಮಾಲೋಚನೆ ನಡೆಸುವ ಅವಕಾಶ ಪಡೆದುಕೊಂಡಿದೆ. ವಿಶ್ವಸಂಸ್ಥೆಯು ವಸಾಹತುಶಾಹಿ ವಿರುದ್ಧ, ವರ್ಣಭೇದ ನೀತಿ ವಿರುದ್ಧ, ಜಾಗತಿಕ ನಿಶಸ್ತ್ರೀಕರಣಗೊಳಿಸುವ ಮತ್ತು ಅಂತಾರಾಷ್ಟ್ರೀಯ ಆರ್ಥಿಕ ಸ್ಥಿತಿಗಳನ್ನು ನಿರ್ಧರಿಸುವ ವಿಚಾರಗಳಲ್ಲಿ ಭಾರತವು ಮುಂಚೂಣಿಯ ರಾಷ್ಟ್ರಗಳಲ್ಲಿ ಕಾರ್ಯನಿರ್ವಹಿಸಿದೆ. ಈ ವಸಾಹತುಶಾಹಿ ನೀತಿ ವಿರುದ್ಧ ಸಂಬಂಧಿಸಿದ ದನಿ ಎತ್ತಲು ವೇದಿಕೆಯನ್ನು ಬಳಸಿಕೊಂಡಿದೆ. ಭಾರತದ ಒಂದು ಅಂಗಸಂಸ್ಥೆಯಾದ ಸಾಮಾನ್ಯ ಸಭೆಯಲ್ಲಿ ವಿಷಯಗಳಿಗೆ ಸಂಬಂಧಿಸಿದಂಗ ಭಾರತ ತನ್ನ ದನಿಯನ್ನ ಎತ್ತೈತಿ ಅಂತಂದು ಹೇಳ್ತಾರು. 1954ರಿಂದ ಭಾರತವು ರಾಜಕೀಯ ಹಕ್ಕುಗಳನ್ನು ಕಾಪಾಡುವ ಸಲುವಾಗಿ ದಕ್ಷಿಣ ಆಫ್ರಿಕಾ ರಾಷ್ಟ್ರದ ವರ್ಣಭೇದ ನೀತಿಯನ್ನು ವಿರೋಧಿಸುತ್ತಾ ಬಂದಿದೆ. 1954ರಲ್ಲಿ ಭಾರತ ದಕ್ಷಿಣ ಆಫ್ರಿಕಾದೊಳಗ ವರ್ಣಭೇದಿ ನೀತಿ ಇರ್ತೈತಿ. ಭಾರತ ಇದನ್ನ ವಿರೋಧಿಸ್ತೈತಿ ಅಂತ ಹೇಳ್ಬೋದು. ಇದು 1965ರಲ್ಲಿ ವಿಶ್ವಸಂಸ್ಥೆ ಕೈಗೊಂಡ ನಿರ್ಧಾರವಾದ ರೊಡೇಷಿಯಾ, ಇಥಿಯೋಪಿಯಾದ ಮೇಲಿನ ಆರ್ಥಿಕ ದಿಗ್ಬಂಧನವನ್ನು ಬೆಂಬಲಿಸಿತು. ಅದೇ ರೀತಿಯಲ್ಲಿ ಅಂಗೋಲಾ ಮತ್ತು ನಮೀಬಿಯಾ ರಾಷ್ಟ್ರಗಳ ಸ್ವಾತಂತ್ರ್ಯಕ್ಕೆ ಭಾರತವು ಬೆಂಬಲ ನೀಡಿ ವಿಶ್ವಸಂಸ್ಥೆಯ ಜೊತೆಗೆ ಸಹಕಾರಿಯಾಗಿದೆ. ಅಂಗೋಲಾ ಮತ್ತು ನಮೀಬಿಯಾ ರಾಷ್ಟ್ರ ಇರ್ತೈತಿ, ಅವಕ್ಕೆ ಸ್ವತಂತ್ರ ಸಿಗ್ಬೇಕ ಎಂದು ಭಾರತ ಮತ್ತು ವಿಶ್ವಸಂಸ್ಥೆ ಜೊತೆಗೂಡಿ ಅದಕ್ಕೆ ಬೆಂಬಲ ನೀಡ್ತೈತಿ. ವಿಶ್ವಸಂಸ್ಥೆಯ ಶಾಂತಿ ಪಾಲನೆ ಪಡೆ. ಭಾರತವು ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡಲು ಭಾರತೀಯ ಮಿಲಿಟರಿ ಪಡೆಯನ್ನು ವಿಶ್ವಸಂಸ್ಥೆಯ ಸಹಾಯಕ್ಕಾಗಿ ಕಳುಹಿಸುವ ಪದ್ಧತಿಯನ್ನು ಹೊಂದಿದೆ. ಭಾರತವು 1950ರಿಂದ ಶಾಂತಿ ಪಾಲನೆ ಪಡೆಗೆ ಸುಮಾರು 1 ಲಕ್ಷಕ್ಕೂ ಹೆಚ್ಚು ಸೈನಿಕರನ್ನು ಮತ್ತು ಪೊಲೀಸ್ ಪಡೆಯನ್ನು ಕಳುಹಿಸಿದೆ. ಭಾರತವು 1950ರಲ್ಲಿ ಶಾಂತಿ ಪಾಲನೆ ಪಡೆಗೆ 1 ಲಕ್ಷಕ್ಕಿಂತ ಹೆಚ್ಚು ಜನ ಸೈನಿಕರು ಮತ್ತು ಪೊಲೀಸ್ ಪಡೆಯನ್ನು ಕಳುಹಿಸಿದೆ ಅಂತ ಹೇಳ್ಬೋದು. ಉದಾಹರಣೆ ಕೊರಿಯಾ, 1950ರಿಂದ 1954.
ಮಿಸ್ರಿ, ಮಿಸ್ರಿ, ಫೋನ್ ಬಂತು.
ಸಂಬಂಧಿಸಿದ ದನಿ ಎತ್ತಲು ವೇದಿಕೆಯನ್ನು ಬಳಸಿಕೊಂಡಿದೆ. ಭಾರತದ ಒಂದು ಅಂಗಸಂಸ್ಥೆಯಾದ ಸಾಮಾನ್ಯ ಸಭೆಯಲ್ಲಿ ವಿಷಯಗಳಿಗೆ ಸಂಬಂಧಿಸಿದಂಗ ಭಾರತ ತನ್ನ ದನಿಯನ್ನ ಎತ್ತೈತಿ ಅಂತಂದು ಹೇಳ್ತಾರೆ. 1954ರಿಂದ ಭಾರತವು ರಾಜಕೀಯ ಹಕ್ಕುಗಳನ್ನು ಕಾಪಾಡುವ ಸಲುವಾಗಿ ದಕ್ಷಿಣ ಆಫ್ರಿಕಾ ರಾಷ್ಟ್ರದ ವರ್ಣಭೇದ ನೀತಿಯನ್ನು ವಿರೋಧಿಸುತ್ತಾ ಬಂದಿದೆ. 1954ರಲ್ಲಿ ಭಾರತ ದಕ್ಷಿಣ ಆಫ್ರಿಕಾದೊಳಗ ವರ್ಣಭೇದಿ ನೀತಿ ಇರ್ತೈತಿ. ಭಾರತ ಇದನ್ನ ವಿರೋಧಿಸ್ತದೆ ಅಂತ ಹೇಳ್ಬೋದು. ಇದು 1965ರಲ್ಲಿ ವಿಶ್ವಸಂಸ್ಥೆ ಕೈಗೊಂಡ ನಿರ್ಧಾರವಾದ ರೊಡೇಷಿಯಾ, ಇಥಿಯೋಪಿಯಾದ ಮೇಲಿನ ಆರ್ಥಿಕ ದಿಗ್ಬಂಧನವನ್ನು ಬೆಂಬಲಿಸಿತು. ಅದೇ ರೀತಿಯಲ್ಲಿ ಅಂಗೋಲಾ ಮತ್ತು ನಮೀಬಿಯಾ ರಾಷ್ಟ್ರಗಳ ಸ್ವಾತಂತ್ರ್ಯಕ್ಕೆ ಭಾರತವು ಬೆಂಬಲ ನೀಡಿ ವಿಶ್ವಸಂಸ್ಥೆಯ ಜೊತೆಗೆ ಸಹಕಾರಿಯಾಗಿದೆ. ಅಂಗೋಲಾ ಮತ್ತು ನಮೀಬಿಯಾ ರಾಷ್ಟ್ರ ಇರ್ತೈತಿ, ಅವಕ್ಕೆ ಸ್ವತಂತ್ರ ಸಿಗ್ಬೇಕ ಎಂದು ಭಾರತ ಮತ್ತು ವಿಶ್ವಸಂಸ್ಥೆ ಜೊತೆಗೂಡಿ ಅದಕ್ಕೆ ಬೆಂಬಲ ನೀಡ್ತೈತಿ. ವಿಶ್ವಸಂಸ್ಥೆಯ ಶಾಂತಿ ಪಾಲನೆ ಪಡೆ. ಭಾರತವು ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡಲು ಭಾರತೀಯ ಮಿಲಿಟರಿ ಪಡೆಯನ್ನು ವಿಶ್ವಸಂಸ್ಥೆಯ ಸಹಾಯಕ್ಕಾಗಿ ಕಳುಹಿಸುವ ಪದ್ಧತಿಯನ್ನು ಹೊಂದಿದೆ. ಭಾರತವು 1950ರಿಂದ ಶಾಂತಿ ಪಾಲನೆ ಪಡೆಗೆ ಸುಮಾರು 1 ಲಕ್ಷಕ್ಕೂ ಹೆಚ್ಚು ಸೈನಿಕರನ್ನು ಮತ್ತು ಪೊಲೀಸ್ ಪಡೆಯನ್ನು ಕಳುಹಿಸಿದೆ. ಭಾರತವು 1950ರಲ್ಲಿ ಶಾಂತಿ ಪಾಲನೆ ಪಡೆಗೆ 1 ಲಕ್ಷಕ್ಕಿಂತ ಹೆಚ್ಚು ಜನ ಸೈನಿಕರು ಮತ್ತು ಪೊಲೀಸ್ ಪಡೆಯನ್ನು ಕಳುಹಿಸಿದೆ ಅಂತ ಹೇಳ್ಬೋದು. ಉದಾಹರಣೆ ಕೊರಿಯಾ, 1950ರಿಂದ 1954.
ಮಿಸ್ರಿ, ಮಿಸ್ರಿ, ಫೋನ್ ಬಂತು.
ಅದ್ರೊಳಗ ಭಾರತ ಎರಡು ಮಾನವ ಹಕ್ಕುಗಳ ಮಕ್ಕಳ ಹಕ್ಕುಗಳಲ್ಲಿ
ಆರು ಮಾನವ ಹಕ್ಕುಗಳಲ್ಲ, ಆರು ಮಾನವ ಹಕ್ಕುಗಳ ಸಮ್ಮೇಳನದೊಳಗಡೆ ಭಾರತ ಇದನ್ನ ಎರಡು ಮಾನವ ಹಕ್ಕುಗಳ ಸಮ್ಮೇಳನದೊಳಗೆ ಭಾಗವಹಿಸೈತಿ ಅಂತ ಹೇಳಿ.
ಇದರ ಫಲವಾಗಿ ಭಾರತದಲ್ಲಿ ಮಾನವ ಹಕ್ಕುಗಳ ಆಯೋಗವನ್ನು 1993ರಲ್ಲಿ ಸ್ಥಾಪಿಸಲಾಗಿದೆ. ಮಾನವ ಹಕ್ಕುಗಳ ಆಯೋಗ ಎಷ್ಟರೊಳಗೆ ಸ್ಥಾಪನೆಯಾಗಿದೆ ಅಂದ್ರೆ 1993ರಲ್ಲಿ ಮಾನವ ಹಕ್ಕುಗಳ ಆಯೋಗ ಸ್ಥಾಪನೆಯಾಗೈತಿ. ದೇಶದ ರಾಜ್ಯಗಳಲ್ಲಿಯೂ ಆಯೋಗವನ್ನು ಸ್ಥಾಪಿಸಿ ಸ್ವತಂತ್ರವಾಗಿ ಮಾನವ ಹಕ್ಕುಗಳನ್ನು ಕಾಪಾಡಲಾಗುತ್ತಿದೆ. ಭಾರತ ಮತ್ತು ಸಂವಿಧಾನಕ್ಕೂ ವಿಶ್ವಸಂಸ್ಥೆಯಲ್ಲಿ ನಮೂದಿಸಿರುವ ಮಾನವ ಹಕ್ಕುಗಳ ಬಗ್ಗೆ ಜಾಗೃತಿ.
ಮೂಡಿಸಲಾಗುತ್ತಿದೆ. ವಿಶ್ವಸಂಸ್ಥೆಯ ಅಂಗಸಂಸ್ಥೆಗಳು. ಭಾರತ ಪ್ರಬಲವಾಗಿ ವಿಶ್ವಸಂಸ್ಥೆಯ ವ್ಯಾಪಾರ ಮತ್ತು ಅಭಿವೃದ್ಧಿಯ ಸಮ್ಮೇಳನವನ್ನು ಆಯೋಜಿಸುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಯುನೈಟೆಡ್ ಅಂದ್ರ ಇದರ ಲಾಂಗ್ ಫಾರ್ಮ್ ಮೀನಿಂಗ್ ಅಂದ್ರ United Nation Conference Trade and Development.
ಅಲ್ಲಿ ಬರೀ ಯುನೈಟೆಡ್ ಅಂತ ಬರೀ ಇದು ಅಷ್ಟೇ ಬರೀ ಫುಲ್ ಫಾರ್ಮ್ ಅಂದ್ರೆ ಬಾಯಲ್ಲಿ ಹೇಳಿ. ಇವು ವಿಶ್ವಸಂಸ್ಥೆಯ ಪ್ರಧಾನ ಅಂಗಗಳು ಬೇರೆ, ಅಂಗಸಂಸ್ಥೆಗಳು WTO ಬರ್ತಾವ ಇವೆಲ್ಲ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವು ಬರ್ತಾವ ಹಿಂಗ ಬರಲ್ಲ.
Long form English long form.
ಅವು ವರ್ಡ್ ಬರ್ಬೇಕು, WTO United ಅಂತ ಇಲ್ಲ. ಅವು ಒಂದೊಂದು ಅಂತ ಕರೆಕ್ಟ್ ಬರೀ ಅವ್ರನ್ನ ಬರ್ಬೇಕಾಗ್ತದೆ ಆಮೇಲೆ.